CCTV ಕ್ಯಾಮರಾದಲ್ಲಿ ಇದೇ ರೀತಿ ವೀಕ್ಷಣೆ ಇತ್ತು ಅಂತ ಗಿರೀಶ್ ಮಟ್ಟಣ್ಣನವರು ಮರುಸೃಷ್ಟಿ ಮಾಡಿದ್ದಾರೆ. ಅದರದ್ದೇ ಈ ಕ್ಲಿಪ್ಸಿಂಗ್. ಸೌಜನ್ಯ ಬಂದು ಅಕ್ಟೋಬರ್ 9, 2012ರಲ್ಲಿ ಬಸ್ ಇಳಿದು, ಆ ದಿನ ಸ್ಪೆಷಲ್ ಕ್ಲಾಸ್ ಇತ್ತು, ಹಾಗಾಗಿ 4:30 ಬಸ್ಸಲ್ಲಿ ಇಳಿದು ಅಲ್ಲಿಂದ ನಡ್ಕೊಂಬರ್ತಾ ಇರ್ತಾರೆ. ಜೋರು ಮಳೆ ಬೇರೆ ಬರ್ತಿತ್ತು, ನಡ್ಕೊಂಬರ್ತಾಯಿದ್ರು. ಈ ಫುಟ್ಪಾತಲ್ಲೇ ಹೀಗೆ ನಡ್ಕೊಂಬರ್ತಾಯಿದ್ರು. ಅವಾಗ ಎದುರುಗಡೆ ಅವರ ಮಾವ ಸಿಗ್ತಾರೆ. ಇದು ವ್ಯೂಸ್ ತೋರ್ತಿದ್ದಾರೆ ಫುಲ್ ಅಲ್ಲಿದ್ದು. ಎದುರುಗಡೆ ಜೀಪಲ್ಲಿ ಮಾವ ಸಿಗ್ತಾರೆ. ಸೌಜನ್ಯ ಅವರು ಜಸ್ಟ್ ಕೈಯಿಂದ ವಿಶ್ ಮಾಡ್ತಾರೆ. ಇಲ್ಲಿ ಸೌಜನ್ಯರು ವಿಶ್ ಮಾಡ್ತಿದ್ದಾರೆ ನೋಡಿ. ನೆಕ್ಸ್ಟ್ ಅಲ್ಲಿಂದ ಸೀದಾ ಫುಟ್ಪಾತಿಂದ ಸೈಡಿಂದ ನಡ್ಕೊಂಡು ಹೋಗ್ತಾರೆ. ಮಳೆ ಸಹ ಬರ್ತಾ ಉಂಟು. ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇರ್ತದೆ. ಅದರ ಅಪೋಸಿಟಲ್ಲೇ ಒಂದು ಮೊದಲು ಬಸ್ ಸ್ಟ್ಯಾಂಡ್ ಇತ್ತು. ಇದು ಬಂದು ಸೌಜನ್ಯನ ಹೆಸರಲ್ಲಿ ಒಂದು ಸಾಂಗ್ ಹಾಡ್ತಾಯಿದ್ರು. ಅವರ ಇಬ್ಬರು ತಂಗಿಯರು ಎಷ್ಟು ಕೂಗ್ತಿದ್ರು, ಅದನ್ನು ನೋಡಿ ಪೊಲೀಸರಿಗೆ ಸಹ ಕಣ್ಣೀರು ತಡ್ಕೊಳ್ಳಿಕ್ಕಾಗಲಿಲ್ಲ.
ಎಂದು ಅತ್ತೆಯು ಅಳುತ್ತಿರೆ, ಯಾರ ಬಳಿಯಲ್ಲಿ ಹೋಗಲಮ್ಮ, ನಿನ್ನ ಬಳಿಯಲ್ಲಿ ಇರುವೆನಮ್ಮ, ನಿಮಗೆ ನಾನು ಕಾಣೆನಮ್ಮ, ವಿಧಿಯೇ
ಎನಗೆ ಮುನಿಸಿದೆ. ನಿನ್ನ ಮಗಳು ಮುತ್ತು ಮಗಳು, ನಿನ್ನ ಎದೆ ಕಾಳುಂಡ ಮಗಳು, ಕಂದ ಬಂದಲೆಂದು ಕಾದಿ ಹತ್ತು ಒಡಲ ಉರಿದರು. ಮುಂದೆ ಕಲ್ಪಿಸಿ ಗೀಚಲಾರೆ, ಹೆತ್ತ ಒಡಲನು ಉಣಿಸಲಾರೆ, ನಮ್ಮ ತಂಗಿಯ ಕೊಂದು ತಿಡುವರೆ ಬಿಡುವರೆ ನಮ್ಮ ಮಹೇಶಣ್ಣರು.
ನಮ್ಮ ತಂಗಿಯ
ಕೊಂದು ತಿಂದ ಬಿಡುವರೆ ನಮ್ಮಂದಿರು, ಬಿಡುವರೆ ನಮ್ಮಂದಿರು.
ಮಹೇಶ್ ಶೆಟ್ಟಿ ತಿಮರೋಡಿ, ಸಾಮಾಜಿಕ ಹೋರಾಟಗಾರರು, ತಮ್ಮನ್ನು ಗೌರವದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ನೋಡಿ.
ಮಾತ್ರ ಲೈವ್ ಯಾವ ರಡ್ಡ್ ರಾತ್ರಿ ರಡ್ಡ್ ಬ್ಯಾಟ್ರಿ ಯಾವ ಬ್ಯಾಟ್ರಿ.
ಶ್ರೀರಾಮನಂದು ರಾವಣನ ಕೊಂದು.
ಇಡೀ ತುಳುನಾಡದ ಮಾತ ಜನಕುಲ್ಲ ಒಟ್ಟು ಸೇರಿದು ಬಹುಶಃ ತುಳುನಾಡಿಗೆ ಅಲ್ಪ ಅಲ್ಪದ ದೈವ ಪ್ರೇರಣದ ಲೆಕ್ಕನೆ ಲೆತ್ತೊಂದು ಬತ್ತದ ಅಲ್ಪ ಅಲ್ಪದ ಜನಕುಲು ಒಟ್ಟಾದ ಆದ ಆದ ಇನಿ ಕೈತಲ್ದ ಬೊಂಬಾಯಿದಂಚಿನ ಊರುಗಳ ಪೋದು ಕೋಟ್ಯಾಂತರ ಜನಕುಲಾರನ ಪಿರವಡೆ ಬತ್ತದೆ ಎಂಕುಲೈನ ಕನ್ನ ನೀರ್ದ ಕುಡಿಯಾದ.